ಬಾಲಕೃಷ್ಣ ಅವರು ಹೇಳಿರೋದು ನಿಜ, ಗ್ಯಾರಂಟಿ ಕೊಡ್ತು ಅಂತ ಹೇಳಿದಾರೆ ಅಷ್ಟೇ. ಯಾವುದೇ ಕಾರಣಕ್ಕೆ loksabhaelection ಆದಮೇಲೆ ಎಲ್ಲ ಸ್ಟಾಪ್.
ಸ್ಟಾಪ್ ಮಾಡಿದ್ರೆ ಒಳ್ಳೇದು ಸರ್.
ಅಮೆಂಡ್ಮೆಂಟ್ ಆಗಿಲ್ಲ ಅಂದರೆ ಈ ಇವರು ಅವ್ರ ಅಪ್ಪನ ಸೊತ್ತ ಸರ್ ಅವ್ರು ಮಾಡೋಕ್ಕೆ.
ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಕರ್ನಾಟಕದಲ್ಲಿ ಒಬ್ಬ ಗಂಡಸು ಹುಟ್ಟಿದ, ಅದು siddaramaiah ಅಂತೇಳಿ.
ಅಲ್ಲ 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 ಅಲ್ಲ, ಅದೇನಾಗಲ್ಲ. ಅವ್ರು ಹೇಳಿರೋದೆಲ್ಲ ಸುಳ್ಳಾಗ್ತದೆ.
ಅದು ಆಗಕ್ಕೆ ಆಗೋದಿಲ್ಲ, ಯಾಕಂದರೆ ಫುಲ್ಲು ಮೆಜಾರಿಟಿಯಲ್ಲಿ ಬಂದಿರೋದ್ರಿಂದ Congress ಅವರು ಕೋತಿ ಕೈಗೆ ಮಾಣಿಕ್ಯ ಕೊಟ್ಟಂಗೆ ಆಗೋಗ್ಬಿಟ್ಟಿದೆ, ಇನ್ನೇನು ಮಾಡೋಕ್ಕಾಗೋದಿಲ್ಲ. ಐದು ವರ್ಷ ನಾವು ಅನುಭವಿಸ್ಲೇಬೇಕು.
ಒಂದು ಒಬ್ರಿಗೆ ಹತ್ತು ಕೆ ಜಿ ಅಂತೇಳಿ ನನಗೊಂದು ಕೆ ಜಿನೂ ಫ್ರೀನೂ ಕೊಡಲಿಲ್ಲ, ಒಂದು ರೂಪಾಯಿನೂ ನಮ್ಗೆ ಅಕೌಂಟ್ಗೆ ಬಂದಿಲ್ಲ. ಗೃಹಲಕ್ಷ್ಮಿ ನಾವು ಅಪ್ಲೈ ಮಾಡಿದ್ರು ನಮ್ಮವ್ರಿಗೆ ಯಾರಿಗೂ ಬರಲೇ ಇಲ್ಲ, ಯಾವುದು ಬರ್ತಾ ಇಲ್ಲ ನಮ್ಗೆ, ಯಾವುದು ಒಂದು ಉಪಯೋಗ ಆಗಿಲ್ಲ ನಮಗೆ.
ಒಂದು ವರ್ಷ
ಎಲ್ಲ ಅಪ್ಲೈ ಮಾಡಿದ್ದು ಯಾವುದು ಬಂದಿಲ್ಲ, ಯಾರಿಗೆ ಬಂದವ್ರು ಬಂದಿದೆ ಅಷ್ಟೇ. ರಾಹುಲ್ ಗಾಂಧಿ ಬಂದರೆ ಅದು ಏನಾಗಲ್ಲ ಸರ್, ಮತ್ತೆ ಯಥಾಸ್ಥಿತಿ ರೌಡಿಸಮ್ ಆಗುತ್ತೆ.
ಸರ್, ಈಗ ರಾಜ್ಯದಲ್ಲಿ congress ಗೌರ್ಮೆಂಟ್ ಇದೆ, ಐದು ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತಿದ್ದಾರೆ. ಮಾಗಡಿ ಶಾಸಕ ಬಾಲಕೃಷ್ಣ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಲೋಕಸಭಾ ಚುನಾವಣೆಯಲ್ಲಿ congress ಅನ್ನು ಗೆಲ್ಲಿಸದಿದ್ರೆ ಗ್ಯಾರಂಟಿ ಯೋಜನೆಗಳನ್ನು ಸ್ಟಾಪ್ ಮಾಡ್ತೇವೆ ಅಂತೇಳಿ.
ಈಗ ಸರ್, ಈಗ ಬಾಲಕೃಷ್ಣ ಅವರು ಹೇಳಿರೋದು ನಿಜ. ಲೋಕಸಭಾದಲ್ಲಿ ಇಲ್ಲಿ ಇಲ್ಲಿ ಕಾಂಗ್ ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಬರೋಲ್ಲ Congress, ಬಿ ಜೆ ಪಿನೇ ಬರುತ್ತೆ. ಮೊದಲು ಇಪ್ಪತ್ತೈದು ಸೀಟ್ ಇದೆ, ಈಗಲೂ ಅಷ್ಟೇ ಬರುತ್ತೆ ಬಿ ಜೆ ಪಿನೂ. ಈಗ ಅವರು ಗ್ಯಾರಂಟಿ ನಿಲ್ಲಿಸು ಅಂದರೆ ಜನರನ್ನ ಬೆದರಿಸಿ ಬೆದರಿಕೆ ಮಾಡಿಕೊಡ್ತಾ ಇದ್ದಾರೆ ಅವರು. ನಿಮ್ಮ ಗ್ಯಾರಂಟಿ ಪದ ಏನು ಕೊಡ್ತಾ ಇದ್ದಾರೆ ಗ್ಯಾರಂಟಿ? ಯಾರು ಕೊಡ್ತಾ ಇದ್ದಾರೆ ಸರ್? ಸುಮ್ಮನೆ ಅದು
ಹತ್ತು ಕೆ ಜಿ ಅಕ್ಕಿ, ಇನ್ನೂರು ಯೂನಿಟ್ ಕರೆಂಟ್,
ಎಲ್ಲಿ ಕೊಡ್ತಾ ಇದ್ದಾರೆ ಸರ್? ಅಕ್ಕಿ ಹತ್ತು ಕೆ ಜಿ ಅಕ್ಕಿ ಕೊಡ್ತಾ ಇಲ್ಲ, ಅಮೌಂಟ್ ಕೊಡ್ತಾ ಇದ್ದಾರೆ. ಅಮೌಂಟ್ ಎಲ್ಲಿ? ಈಗ ರೇಷನ್ ಡಿಪೋದಲ್ಲೇ ಹೋಲ್ಸೇಲ್ ಅಂಗಡಿಯಲ್ಲಿ ಹೋಗಿ ಕೇಳ್ರಿ, ಐವತ್ತು ರೂಪಾಯಿ ಕಡಿಮೆ ಯಾವುದೂ ಇಲ್ಲ ಅಕ್ಕಿ ಒಂದು ಕೆ ಜಿ.
ಇನ್ನೂರು ಯೂನಿಟ್ ಕರೆಂಟ್,
ಈ ಕರೆಂಟ್ ಆದರೆ ಅದರಲ್ಲಿ ಕೆಲವರು ಯೂಸ್ ಮಾಡ್ತಾರೆ, ಕೆಲವರು ಯೂಸ್ ಮಾಡ್ತಾ ಇಲ್ಲ.
ಮನೆ ಒಡತಿಗೆ ಎರಡು ಸಾವಿರ ರೂಪಾಯಿ,
ಎಲ್ಲಿ ಯಾರು ಕೊಡ್ತಾರೆ? ನಮ್ಮ ಮನೆಗೆ ಒಂದು ರೂಪಾಯಿ ಬಂದೇ ಇಲ್ಲ,
ಯುವ ನಿಧಿ ಅಂತೇಳಿ ಮೂರು ಸಾವಿರ, ಒಂದೂವರೆ ಸಾವಿರ.
ಯಾವುದು ಬರ್ತಾ ಇಲ್ಲ ನಮ್ಗೆ, ಯಾವುದು ಒಂದು ಉಪಯೋಗ ಆಗಿಲ್ಲ ನಮಗೆ. ಎಲ್ಲ ಅಪ್ಲೈ ಮಾಡಿದ್ದು ಯಾವುದು ಬಂದಿಲ್ಲ, ಯಾರಿಗೆ ಬಂದವ್ರು ಬಂದಿದೆ ಅಷ್ಟೇ. ಅದು
ಈಗ ಅಧಿಕಾರಕ್ಕೆ ಬಂದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಲ್ಲರಿಗೂ ಗ್ಯಾರಂಟಿ ಯೋಜನೆಗಳು ಅಂತ ಹೇಳಿದ್ರು.
ಎಲ್ಲಿ ಕೊಡಲೇ ಇಲ್ಲ ಸರ್ ಗ್ಯಾರಂಟಿ ಯೋಜನೆಲ್ಲ. ಇವರೆಲ್ಲ congress ಅವರು ಅವ್ರ ಅಧಿಕಾರಕ್ಕೆ ತಗೋ ದುರುಪಯೋಗ ಮಾಡ್ಕೊಳ್ಳೋಕ್ಕೆ ಗ್ಯಾರಂಟಿ ಕೊಡ್ತು ಅಂತ ಹೇಳಿದಾರೆ ಅಷ್ಟೇ. ಯಾವುದೇ ಕಾರಣಕ್ಕೆ loksabhaelection ಆದಮೇಲೆ ಎಲ್ಲ ಸ್ಟಾಪ್
ಮಾದೇವಪ್ಪ ನಿಂಗೂ ಫ್ರೀ, ಕಾಕಾ ಪಾಟೀಲ್ ನಿಂಗೂ ಫ್ರೀ ಅಂತ ಹೇಳಿದ್ರು.
ಎಲ್ಲ ಹೇಳ್ತಾರೆ ಅಷ್ಟೇ ಅವರು. ಮಾಯ ಬಾಯಿ ಮಾತಲ್ಲಿ ಏನಿದೆ ನೀವು ಸರ್, ಸರ್ಕಾರದಲ್ಲಿ ಮಾಡಿ ತೋರಿಸ್ಬೇಕಲ್ಲ. ಈಗ ಗೃಹಲಕ್ಷ್ಮಿ ಅಂತ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಯಾರ ಮನೆ ಕೊಟ್ಟವ್ರು ಸರ್? ಯಾರು ಕೊಟ್ಟವ್ರು ಸರ್? ಬೆಂಗಳೂರು ಸಿಟಿನಲ್ಲಿ ಅರ್ಧ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಯಾರಿಗೂ ಕೊಡಲೇ ಇಲ್ಲ. ಇನ್ನು ಅಲ್ಲಿ ಕಡೆಯವ್ರಿಗೆ ಯಾರು ಸಿಕ್ಕಿರುತ್ತೆ? ಆನ್ಲೈನ್ ಮಾಡ್ತಾರೆ. ಆನ್ಲೈನ್ಗೆ ಹೋದರೆ ಅದು ಒಂದು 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 ಆನ್ಲೈನ್ ತೊಗೊಳ್ಳೋಕ್ಕೆ ಈ ಹತ್ತು ಅವರ್ ಬೇಕಾಗುತ್ತೆ. ಅಲ್ಲಿ ಕುರಿಗಳು ಕಾಯ್ದಂಗೆ ಕಾಯ್ಬೇಕು ಕ್ಯೂವಲ್ಲಿ.
ಈಗ ಕರ್ನಾಟಕದಲ್ಲೇ ನೋಡೋದಾದ್ರೆ ಕೇಸರಿ ಧ್ವಜ ಹಾಕೋದು ಭಾರಿ ಕಷ್ಟ ಆಗಿದೆ ಅಂತ ಒಂದು ಸುದ್ದಿ ಇದೆ.
ಹಾಂ ಸರ್, ಕೇಸರಿ ಗಜ್ ಗಜ ಹಂಡ್ರೆಡ್ ಪರ್ಸೆಂಟ್ ಹಾಕ್ತಾರೆ. ಇಪ್ಪತ್ತೈದು ಸೀಟು ಲೋಕಸಭೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. Congress ಎರಡು ಸೀಟು ಒಂದು ಸೀಟ್ ಬರೋದು ಗ್ಯಾ ಡೌಟು ಅದನ್ನು.
ಈಗ ಲಾಸ್ಟ್ ಟೈಮ್ನ ಎಲೆಕ್ಷನ್ ಅಲ್ಲಿ congress ಒಂದು ಸೀಟ್ ಗೆದ್ದಿತ್ತು. ಅವರು ಡಿ ಕೆ ಸುರೇಶ್ ಅವರು ಈಗ ಹೇಳ್ತಿದ್ದಾರೆ ಕರ್ನಾಟಕ ಬೇರೆ ಸಪರೇಟ್ ರಾಷ್ಟ್ರನೇ ಆಗ್ಬೇಕು ಅಂತ ಹೇಳಿ.
ಹ್ಞೂ ಸರ್, ಪಾರ್ಲಿಮೆಂಟಲ್ಲಿ ಅಮೆಂಡ್ಮೆಂಟ್ ಆಗಬೇಕು.
ಪಾರ್ಲಿಮೆಂಟಲ್ಲಿ ಅಮೆಂಡ್ಮೆಂಟ್ ಆದರೆ ಮಾತ್ರ ಇವರು ಲೋಕಸಭೆದು ಸಪ್ರೇಟ್ ಮಾಡಬೇಕು, ಮಾಡೋಕ್ಕಾಗುತ್ತೆ. ಅಮೆಂಡ್ಮೆಂಟ್ ಆಗಿಲ್ಲ ಅಂದರೆ ಈ ಇವರು ಅವ್ರ ಅಪ್ಪನ ಸೊತ್ತು ಸರ್ ಅವ್ರು ಮಾಡೋಕ್ಕೆ. ಪಾರ್ಲಿಮೆಂಟಲ್ಲಿ ತೀರ್ಮಾನ ಬೇಕು, ರಾಜ್ಯಸಭೆ ತೀರ್ಮಾನ ಮಾಡಬೇಕದು. ಅದು ಮಾಡಿದ್ಮೇಲೆ ಇವ್ರು ಮಾಡ್ತಾರೆ. ಇವ್ರು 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 ಇವ್ರ ಮನೆ ಸೊತ್ತು ಅದು ಮಾಡೋಕ್ಕೆ.
ಈಗ ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಅವರು ಒಂದ್ ಕಡೆಯಿಂದ ಭಾರತ್ ಜೋಡೋ ಭಾರತ್ ಜೋಡೋ ಅಂತೇಳಿ ನ್ಯಾಯ ಯಾತ್ರೆ ಮಾಡ್ತಿದ್ದಾರೆ ರಾಹುಲ್ ಗಾಂಧಿ ಅವರು.
ಹಾಂ ಹೌದು
ಈ ಕಡೆ ಡಿ ಕೆ ಸುರೇಶ್ ಅವರು ಭಾರತ್ ತೋಡೋ ಅಂತೇಳಿ ಮಾಡ್ತಿದ್ದಾರೆ. ಅಂದ್ರೆ ಭಾರತವನ್ನು ವಿಭಾಗ ಮಾಡ್ತಿದ್ದಾರೆ.
ಸರ್, ಯಾರ ಕೈಯಲ್ಲಿ ಮಾತು ಸಾಧ್ಯ ಆಗಲ್ಲ, ಆಗೋದಿಲ್ಲ. ಭಾರತ್ ಜೋಡ್ ಅನ್ನೋದು ಅದೊಂದು ಅನಿಸಿಕೆ. ಭಾರತ್ ಇವರು ಸು ಡಿ ಕೆ ಶಿವ ಸುರೇಶ್ ಅವರು ಮಾಡೋದು ಸುಳ್ಳು, ಅದು ಆಗೋದಿಲ್ಲ. ಅದು ಭಾರತ್ ಹೆಂಗೆ ಸರ್ ಡಿವೈಡ್ ಮಾಡ್ತೀರಾ?
ಕರ್ನಾಟಕ ಸಪರೇಟ್ ರಾಷ್ಟ್ರನೇ ಆಗ್ಬೇಕು ಅಂತ ಹೇಳ್ತಿದ್ದಾರೆ.
ಹೆಂಗೆ ಮಾಡೋಕ್ಕಾಗುತ್ತೆ ಸರ್? ಕರ್ನಾಟಕ ಸಪ್ರೇಟ್ ಹೆಂಗೆ ಆಗುತ್ತೆ ಸರ್? ಎಲ್ಲಿ ಯಾವ ಸ್ಟೇಟಲ್ಲಿ ಎಲ್ಲ ಸ್ಟೇಟಲ್ಲಿ ನಮ್ಗೆ ಸಪ್ರೇಟ್ ಕೊಡಿ, ನಮ್ಗೆ ಸಪ್ರೇಟ್ ಕೊಡಿ ಅಂದರೆ ಇವ್ರಿಗೆಲ್ಲ ಫಂಡ್ಸ್ ಎಲ್ಲಿಂದ ಬರುತ್ತೆ? ಸಪ್ರೇಟ್ ಮಾಡೋಕ್ಕೆ ಹೋದರೆ ಅದು ಡೆವಲಪ್ಮೆಂಟ್ ಬೇಕು, ಇಂಡಸ್ಟ್ರಿಯಲ್ ಬೇಕು, ಜನಸಂಖ್ಯೆ ಸಂಪೂರ್ಣ ಬೇಕು. ಇವರೆಲ್ಲ ಈ ಕರ್ನಾಟಕದಲ್ಲಿ ಯಾರಿಗೂ ಕೆಲಸ ಇದ್ದಂಗೆ ಕೊರೋನಾ ಬಂದು ಎಲ್ಲರನ್ನೂ ತೆಗೆದ್ಬಿಟ್ಟವ್ರೆ. ಇವತ್ತು I T ಇದೆಲ್ಲ ಇತ್ತು, ಐ ಟಿಯಲ್ಲಿ ಈಗ ಟ್ವೆಂಟಿ ಫೈವ್ ಪರ್ಸೆಂಟ್ ಕೆಲಸ ಮಾಡೋರಿಲ್ಲ ಈಗ.
ಯಾಕೆ ಸರ್ ಕೆಲಸ ಮಾಡಬೇಕು? ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ, ಹತ್ತು ಕೆಜಿ ಅಕ್ಕಿ ಕೊಡ್ತಾರೆ.
ಎಲ್ಲಿ ಎಲ್ಲಿ ಕೊಡ್ತಾಯಿದೆ ಸರ್? ಹತ್ತು ಸರ್, ನನಗೆ ಮೂರು ತಿಂಗಳಾಗಿದೆ, ಒಂದು ದಿವಸ ಅಕ್ಕಿ ತಗೊಂಡಿಲ್ಲ, ನನಗೆ ದುಡ್ಡೂ ಬಂದಿಲ್ಲ. ಒಂದು ಒಬ್ರಿಗೆ ಹತ್ತು ಕೆ ಜಿ ಅಂತೇಳಿ ನನಗೊಂದು ಕೆ ಜಿನೂ ಫ್ರೀನೂ ಕೊಡಲಿಲ್ಲ, ಒಂದು ರೂಪಾಯಿನೂ ನಮ್ಗೆ ಅಕೌಂಟಿಗೆ ಬಂದಿಲ್ಲ. ಗೃಹಲಕ್ಷ್ಮಿ ನಾವು ಅಪ್ಲೈ ಮಾಡಿದ್ರು ನಮ್ಮವ್ರಿಗೆ ಯಾರಿಗೂ ಬರಲೇ ಇಲ್ಲ.
ಸರ್
ಯಾರು ಬಂದವ್ರು ಹೇಳ್ಕೊತಾರೆ ಅಷ್ಟೇ, ಬರ್ದಿರೋರು ಸರ್ ನಮ್ಗೆ ಗೊತ್ತಿಲ್ಲ. ನೈಂಟಿ ನೈನ್ ಪರ್ಸೆಂಟು ಯಾವುದೇ ಫ್ರೀ ಯಾರಿಗೂ ಸಿಗಲಿಲ್ಲ. ಒಂದು ಹತ್ತು ಜನ ಟ್ವೆಂಟಿ ಪರ್ಸೆಂಟ್ ಸಿಕ್ ಟೆನ್ ಪರ್ಸೆಂಟ್ ಸಿಕ್ಕಿರ್ಬೋದು ಅಷ್ಟೇ. ನೈಂಟಿ ಪರ್ಸೆಂಟ್ ಯಾರಿಗೂ ಸಿಗಲೇ ಇಲ್ಲ.
ಸರ್
ಸುಮ್ಮನೆ ಇವ್ರು ಗೋ ರಾಜಕಾರಣವ್ರು ಹೇಳಿದೆ ಸರ್, ಬಾಯಲ್ಲಿ ಹೇಳ್ತಾರೆ ಸರ್, ಸರ್ಕಾರದಲ್ಲಿ ಮಾಡಿ ತೋರಿಸ್ಬೇಕಲ್ಲ
ಸರ್ ಈಗ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ modi ಅವ್ರು ಬೇಕಾ, ರಾಹುಲ್ ಗಾಂಧಿ ಅವ್ರು ಬೇಕಾ?
ಸರ್. modi ಬೇಕು. modi ಅವರಿದ್ದರೆ ಮಾತ್ರ ಒಂದು ಕಂಟ್ರೋಲ್ ಇದು, ಒಂದು ಒಂದು ಜಿ ಎಸ್ ಟಿ ಇದು ಮತ್ತು I T ಅದು ಸರಿ ಒಂದು ಕಂಟ್ರೋಲಲ್ಲಿ ಇರುತ್ತೆ ಅದು. ರಾಹುಲ್ ಗಾಂಧಿ ಬಂದರೆ ಅದು ಏನಾಗಲ್ಲ ಸರ್. ಮತ್ತು ಯಥಾಸ್ಥಿತಿ ರೌಡಿಸಮ್ ಆಗುತ್ತೆ. ಮತ್ತು ಇದು ಈಗ ಶುಭ ಶುಭ ಅಂತ ಸಿ ಎಮ್ಮು ಈಗ ಯಾವುದು ಇದು ಮನಿ ಲಾಟ್ರಿ ಮನಿ ಅಂತೇಳಿ ಅಂಥದ್ದೆಲ್ಲ ಮಾಡೋಕ್ಕೆ ಎಲ್ಲ ರಾಜ್ಯಗಳಲ್ಲಿ ರಾಹುಲ್ ಗಾಂಧಿ ಬಂದರೆ ಎಲ್ಲ ಅದೇ ಮಾಡ್ತಾರೆ. ಇನ್ನು ಸರ್ ಅರವಿಂದ್ ಕೇಜ್ರಿವಾಲ್ದವ್ರದ್ದು ಅವರು ಒಂದು ಅಪವಾದ ಇದೆ, ಯಾವುದು ಅಬಕಾರಿದು ಅದರಲ್ಲಿ ಇನ್ವಾಲ್ವ್ ಆಗಿ ಏನೋ ಮಾಡಿದ್ದಾರೆ ಅಂತೇಳಿ ಅವ್ರಿಗೊಂದು ಇದಿದೆ. ಅವ್ರನ್ನ ಇವತ್ತು ನಾಳೆ ಅರೆಸ್ಟ್ ಮಾಡ್ಬೋದು ಅಂತ ಅವ್ರಿಗಿದೆ. ಮಮತಾ ಬ್ಯಾನರ್ಜಿಗೆ ನಾನೇ ಪ್ರೈಮ್ ಮಿನಿಸ್ಟರ್ ಆಗಬೇಕಂತ ಅವರು ಒಂದು ಇದೇ ಗೆದ್ದೆ ಗೆದ್ದಲ್ಲಿದ್ದಾರೆ. ಆದರೂ ಮಮತಾ ಬ್ಯಾನರ್ಜಿಯಲ್ಲಿ ಆದರೂ ಅವರು ಪ್ರೈಮ್ ಮಿನಿಸ್ಟರ್ ಮಾಡೋ ಕೆಪಾಸಿಟಿ ಇಲ್ಲ, ಅವ್ರಿಗೊಂದು ಪೋಸ್ಟ್ ಬೇಕಂತೇಳಿ ಅವ್ರು ಬರ್ತಾ ಇರೋದು. ಈಗ ಲೋ ಮಮತಾ ಬ್ಯಾನರ್ಜಿ ಅವರು ಕಾಂಗ್ರೆಸ್ಸಿಂದನೇ ಬಂದಿರೋದು. ಅವರು ಈ ಕಾಂಗ್ರೆಸ್ಗೆ ವಿರುದ್ಧ ಮಾಡೋ ಮಾಡ್ತಾರೆ ಅಷ್ಟೇ ಅವರು. ನಾಳೆ ಈ ನಾಳೆ ದಿವಸ ಏನು congress ಬಂದರು ಮಮತಾ ಬ್ಯಾನರ್ಜಿ ನಾನು ಬರ್ತೇನೆ ಬರ್ತಾರೆ ಅಷ್ಟೇ. ಅದು ಇವರೆಲ್ಲ ಸ್ವಾರ್ಥ ರಾಜ ರಾಜಕೀಯನವ್ರು ಸರ್. ಇದು ಯಾರೊಬ್ಬರನ್ನೂ ಸ್ವತಂತ್ರವಾಗಿ ಗೆಲ್ಲೋ ಕೆಪಾಸಿಟಿ ಯಾರಿಗೂ ಇಲ್ಲ.
ಸರ್, ನೀವೀಗ ಮಾತಾಡುವಾಗ ನೀವು ಚಿಕ್ಕಬಳ್ಳಾಪುರದವರು ಅಂತ ಹೇಳಿದ್ರಿ, ಬೆಂಗಳೂರು.
ಇಲ್ಲ ಬೆಂಗಳೂರವರು, ಬೆಂಗಳೂರಿನವರು
ಸರ್, ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ಬಗ್ಗೆ ಏನ್ ಹೇಳ್ತೀರಿ ಸರ್?
ಇವರು.
ಸರ್, ಪ್ರದೀಪ್ ಈಶ್ವರ್ ಅವರು ನಾನು ಬಡವ್ರ ಬಗ್ಗೆ ಕೆಲಸ ಮಾಡ್ತೀನಿ ಅಂತ ಹೇಳ್ತಾರೆ. ಬಡವ್ರ ಬಗ್ಗೆ ನಾನು ಮನೆ ಮನೆಗೂ ಭೇಟಿ ಆಗ್ತೀನಿ ಅಂದರೆ, ಆದರೆ ಆಗಿರೋದು ಯಾವುದೂ ಇಲ್ಲ. ಸುಮ್ಮನೆ ಹೇಳ್ತಾರಷ್ಟೇ, ನಾವು ಹೋಗ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಯಾವುದೋ ಬಡವ್ರ ಮನೆಗೆ ಭೇಟಿ ಆಗ್ತಾರೆ, ಭೇಟಿ ಆದ ತಕ್ಷಣ ಅಲ್ಲಿಗೆ ಒಂದು ಮಾಶಾಸನ ಆಗಿರ್ಬೋದು, ಬೇರೆ ಬೇರೆ ಆಗಿರ್ಬೋದು, ಅವೆಲ್ಲನೂ ಯಾವುದೂ ಆಗಲ್ಲ. ಆ ತಕ್ಷಣ ಆಫೀಸರ್ಗಳು ಬಂದರೂ ಇದು ಮಾಡಲ್ಲ. ಒಂದು ಹತ್ತು ಹದಿನೈದು ಇಪ್ಪ ಆರು ತಿಂಗಳಾದ್ರೂ ಸಂಬಳ ಆಗಲ್ಲ. ಆದ್ರೂ ಅವ್ರೇನು ಹೇಳ್ತಾರೆ ಅಂದರೆ ಬಡವ್ರ ಬಗ್ಗೆ ನಾನು ಕಾಳಜಿ ವಹಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಇವಾಗ ಮೊದಲಿರೋ ಒಂದು ಹುಮ್ಮಸ್ಸು ಇವಾಗಿಲ್ಲ, ಇವಾಗ ಸ್ವಲ್ಪ ತಟಸ್ಥಾಗಿದೆ.
ಸರ್ ಸರ್, ಹುಮ್ಮಸ್ಸಿಲ್ಲ ಅಂತ ಹೇಳಿದ್ರಿ. ಮೊನ್ನೆ ಅಷ್ಟೊಂದು ಸ್ಪೀಚಲ್ಲಿ ಘಂಟಾಘೋಷವಾಗಿ ಹೇಳಿದ್ರು, ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಕರ್ನಾಟಕದಲ್ಲಿ ಒಬ್ಬ ಗಂಡಸು ಹುಟ್ಟಿದ, ಅದು siddaramaiah ಅಂತ ಹೇಳಿ.
ಅಲ್ಲ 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 ಅದೇನಾಗಲ್ಲ. ಅವ್ರು ಹೇಳಿರೋದೆಲ್ಲ ಸುಳ್ಳಾಗ್ತದೆ. ಏನು ಇವಾಗ congress ಪಾರ್ಟಿ ಏನು ಗ್ಯಾರಂಟಿ ಘೋಷಣೆ ಮಾಡಿದ್ದಾರೆ, ಆ ಗ್ಯಾರಂಟಿ ಘೋಷಣೆಗಳಲ್ಲೂ ಸಹ ಯಾರು ಏನು ಈ ಒನ್ ಯೋಜನೆಗಳಂತ ಮಾಡಿದ್ದಾರೆ, ಆ ಒನ್ ಯೋಜನೆಗಳಿಗೆ ನಿಖರವಾದ ಮಾಹಿತಿ ಕೊಟ್ಟಿಲ್ಲ. ಕಡು ಬಡವರಿಗೆ, ಲಾಸ್ಟಲ್ಲಿರೋ ಬಡವರಿಗೆ ನ್ಯಾಯ ಸಿಕ್ಕಿಲ್ಲ. ಏನಂದರೆ ಒಂದು ಮಿಡ್ಲ್ ಟರ್ಮಲ್ಲಿರೋ ಒಂದು ಇಬ್ರಿಗೆ ಮಾತ್ರ ಒಂದು ಎರಡು ಸಾವಿರ ಮತ್ತು ಗ್ಯಾರಂಟಿ ಅದೆಲ್ಲ ಸಿಕ್ಕಿದೆ. ಮತ್ತು ಅಕ್ಕಿ ಏನು ಹತ್ತು ಕೆ ಜಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ರಲ್ಲ, ಇವಾಗ ಕೇಂದ್ರ ಸರ್ಕಾರದಲ್ಲಿ ಕೊಟ್ಟಿರೋ ಮೂರು ಕೆ ಜಿನೇ ಕೊಡ್ತಾ ಇರೋದು ಅವ್ರಿಗೆ. ರಾಜ್ಯ ಸರ್ಕಾರದಿಂದ ಏನೇ ಕಾರಣ ಅಕ್ಕಿ ಕೊಡ್ತಾ ಇಲ್ಲ, ಆದರೆ ಅಮೌಂಟ್ ಕೊಡ್ತಾ ಇದ್ದಾರೆ. ಅಮೌಂಟ್ ಕೊಡೋ ಒಂದು ಉದ್ದೇಶದಲ್ಲಿ ಅವ್ರಿಗೆ ಏನಾಗ್ತಾ ಇದೆ ಅಂದರೆ, ಏನು ಕಡುಬಡವರು ಇದ್ದಾರೆ ಅವ್ರಿಗೆ ಕುಡಿಯೋದಕ್ಕೆ ಅನುಕೂಲ ಇದೆ, ಪ್ಲಸ್ ಆ ಅಮೌಂಟಿಂದ ಬೇರೆ ಒಂದು ದುರುಪಯೋಗಗಳಾಗ್ತಾ ಇದೆಯೇ ಹೊರತು ಅಕ್ಕಿ ಕೊಟ್ಟಿದ್ದರೆ ನಮ್ಮ ಬಡವರು ಪ್ಲಸ್ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ದೀನ ಎಲ್ಲ ಕಡುಬಡವರು ಜೀವನ ಮಾಡ್ತಾಯಿದ್ರು. ಅದೊಂದು ತಪ್ಪು ಮಾಡಿದ್ರೆ ಅಷ್ಟೇ ಹೊರತು ಬೇರೆ ಇನ್ನೆಲ್ಲಾದ್ರೂ ಯಾವುದೇ ಸ್ಕೀಮ್ಗಳಲ್ಲೂ ಕಾರ್ಯಗತ ಆಗಲಿಲ್ಲ congress ಸರ್ಕಾರದ್ದು.
ಸರ್, ನೀವೀಗ ಮಾತಾಡುವಾಗ ಹೇಳಿದ್ರಿ ನಾವು ನೀವು ಚಿಕ್ಕಬಳ್ಳಾಪುರದವರು ಅಂತೇಳಿ. ನಿಮ್ಮ ಪ್ಲೇಸಲ್ಲಿ ಶಾಸಕರಾಗಿರುವವರು ಪ್ರದೀಪ್ ಈಶ್ವರ್ ಅವರು congress ಇಂದಲೇ ಬಂದವರು. ಈಗ congress ಘೋಷಣೆ ಮಾಡಿದಂಥ ಐದು ಗ್ಯಾರಂಟಿಗಳು ನಿಮ್ಮ ಕ್ಷೇತ್ರದಲ್ಲಿ ಸಿಗ್ತಿದೆಯಾ ಸರ್?
ಅದೇ ಸಿಕ್ಕಿದೆ, ಎಷ್ಟು ಅರ್ಧ ಫಿಫ್ಟಿ ಪರ್ಸೆಂಟ್ ಸಿಕ್ಕಿದೆ. ಇನ್ನು ಫಿಫ್ಟಿ ಪರ್ಸೆಂಟ್ ಅದು ಇಲ್ಲ.
ಅಂದರೆ ಯುವ ನಿಧಿ ಮೂರು ಸಾವಿರ
ಯುವನಿಧಿ ಅಂತೂ ನಮಗೆ ಇಷ್ಟೊತ್ತಿಗೆ ನಮ್ಗೆ ಯಾವ ಯುವಕರು ಬಂದು ಹೇಳಲಿಲ್ಲ ನಮ್ಗೆ ಅಮೌಂಟ್ ಬಿದ್ದಿದೆ ಅಂತ. ಏನು ಸ್ವಲ್ಪ ಮಟ್ಟಿಗೆ ಎರಡು ಸಾವಿರ ಮಹಿಳಾ ಇದ್ರಿಗೆ ಬರ್ತದಲ್ಲ, ಅದು ಎರಡು ಸಾವಿರ ಕೆಲವು ಬರ್ತಾಯಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವ್ರದ್ದು ಇನ್ನೂ ಮಾಹಿತಿನೇ ಕೊಟ್ಟಿಲ್ಲ, ಇನ್ನು ಲೀಸ್ಟ್ಗಳಲ್ಲಿ ನೋಡ್ತಾನೆ ಇದ್ದಾರೆ, ಇನ್ನೂ ಅಮೌಂಟ್ ಬಂದಿಲ್ಲ.
ಒಂದು ಮಾತಿದೆ, ಚಿಕ್ಕಬಳ್ಳಾಪುರದಲ್ಲಿ ಪ್ರದೀಪ್ ಈಶ್ವರ್ ಅವರು ಖಾಲಿ ಭಾಷಣ ಮಾತ್ರ ಮಾಡ್ತಾರೆ, ಅಭಿವೃದ್ಧಿ ಕೆಲಸ ಮಾಡುವುದಿಲ್ಲ ಅಂತ ಹೇಳಿ.
ಅದು ಗ್ಯಾರಂಟಿ. ಏನು ಅಭಿವೃದ್ಧಿ ಮಾಡೋಕ್ಕಾಗಲ್ಲ, ಭಾಷಣಗಳು ಮಾಡ್ತಾ ಇದ್ದಾರೆ, ಬೇ ಬಡವ್ರ ಮನೆಗೆ ಭೇಟಿ ಮಾಡ್ತಾ ಇದ್ದಾರೆ, ನಾವೆಲ್ಲ ಮಾಡ್ತೀವಿ ಅಂತ ಇದ್ದಾರೆ. ಆದರೆ ಅವ್ರ ಕೈಯಿಂದ ಏನೂ ಆಗ್ತಾ ಇಲ್ಲ. ಇದು ಇವತ್ತಿಂದಲ್ಲ, ಮುದು ಮುಂದಿನಿಂದ ಜೆ ಡಿ ಎಸ್ ಪಕ್ಷದಿಂದ ಬಂದಿರತಕ್ಕಂಥವ್ರು siddaramaiah ನವರು. ಜೆ ಡಿ ಎಸ್ ಒಂದು ಏನು ಮಾ ಇದು ಮಾಡಿದಾರೋ ಅವರ ಒಂದು ಹಾದಿಯಲ್ಲಿ ನಡ್ಕೊಂಡು ಬಂದಿರತಕ್ಕಂಥವ್ರು J
ಈಗ ಜೆ ಡಿ ಎಸ್ ಬಿಜೆಪಿಗೆ ಮರ್ಜ್ ಆಗಿದೆ.
J D S B J ಪಿಗೆ ಮರ್ಜಿ ಆಗಿದ್ರೆ ನಾಳೆ ದಿನ ತಿ siddaramaiah ನವ್ರು ಯಾವ ಕಡೆ ಹೋಗ್ತಾರೆ ಅಂತ ನಾವು ಹೇಳೋಕ್ಕಾಗಲ್ಲ. ಅದು ರಾಜಕೀಯ ವೈಫಲ್ಯಗಳು, ಅವ್ರು ಏನಾದರೂ ಮಾಡ್ಕೋಬೋದು. ನಾವು ಅದು ನಾವು ಪಬ್ಲಿಕ್ ತೀರ್ಮಾನ ತಗೊಳಕ್ಕಾಗ. ಆದರೆ ಅವ್ರು ಏನು ನಿರ್ಣಯ ತಗೊಂಡ್ರು ಸಾರ್ವಜನಿಕರು ಅವ್ರ ನಿರ್ಣಯಕ್ಕೆ ಬದ್ಧರಾಗಿ ಹೋಗೋರು ಕೆಲವರು ಇದ್ದಾರೆ.
ಅಂದ್ರೆ ನಿಮ್ಮ ಪ್ರಕಾರ siddaramaiah ಅವರು ಬದಲಾಯಿಸ್ತಾರೆ
ಬದಲಾಯಿಸ್ತಾರೆ ಹೋಗ್ತಾರೆ, ನಮ್ಗೆ ಸಂಬಂಧ ಇಲ್ಲ. ಆದರೂ ಹೇಳ್ಬೋದು, ಜೆ ಡಿ ಎಸ್ಸಿಂದ ಬಂದಿದ್ದಾರೆ. ಜೆ ಡಿ ಎಸ್ಸಿಂದ ಬಂದಿರೋವಾಗ ದೇವೇಗೌಡ್ರ ಹತ್ರ ಅವ್ರ ಹತ್ರ ಹೋಗಿ ಭೇಟಿನೂ ಆಗ್ಬೋದು, ನಾವು ಹೇಳೋಕ್ಕಾಗಲ್ಲ.
ಅಂದ್ರೆ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ದೇವೇಗೌಡರನ್ನು siddaramaiah ಭೇಟಿ ಆಗ್ತಾರೆ,
ಏನೋ ನಾವು ಹೇಳೋಕ್ಕಾಗಲ್ಲ, ಹೋಗ್ಬೋದು, ಹೋಗ್ದೇನೂ ಇರ್ಬೋದು.
ಹೋಗ್ದೇನೆ ಇರ್ಬೋದು ಅಂತ.
ಹಾಂ, ನಾವು ಹೇಳೋಕ್ಕಾಗಲ್ಲ. ಅದು ಲೋಕಸಭಾ ಚುನಾವಣೆಯಲ್ಲಿ ನಾವು ಅವಾಗ ಇವಾಗ ಹೇಳಿದ್ವಲ್ಲ, ಈ ಫಿಫ್ಟಿ ಪರ್ಸೆಂಟ್ ಬರುತ್ತೆ.
ಯಾರು ವಿನ್ ಆಗ್ಬೇಕು ಸರ್ ಲೋಕಸಭೆಯಲ್ಲಿ? Fifty percent.
ಹೌದು, ಇಪ್ಪತ್ತು ಸೀಟ್ ಅಂದರೆ ಇವ್ದು ಇಪ್ಪತ್ತು ಸೀಟ್ ಬರುತ್ತೆ. ಒಂದು ಐದೈದು ಸೀಟು ಹಂಗೆ ಹಿಂಗೆ ಹೆಚ್ಚು ಕಮ್ಮಿ ಆಗ್ಬೋದು. ಆ ಕಡೆನೂ ಆಗ್ಬೋದು, ಇಲ್ಲ ಈ ಕಡೆ ಆಗ್ಬೋದು.
ವಿಕಲಾಂಗಲ ಪಿಂಚನ್ನು ಮತ್ತು ಯಾರ್ದು ಬಿ ಬಿ ಜೆ ಪಿ ಸರ್ಕಾರ ಇದ್ದಾಗ ಹತ್ತರಿಂದ ಹದಿನಾಲ್ಕು ತಾರೀಕು ಒಳಗಡೆ ಹಾಕ್ತಾಯಿದ್ರು. ಈ congress ಬಂದು ವಿಕಲಾಂಗಲ ಪಿಂಚಣಿಯನ್ನು ಮೂವತ್ತು ಇಪ್ಪತ್ತು ಇಪ್ಪತ್ತ್ಮೂರವರೆಗೂ ಆಗ್ತಾಯಿಲ್ಲ. ಅಲ್ಲಿ ಕೇಳಿದ್ರೆ ಹಾಕ್ತೀವಿ ಹಾಕ್ತೀವಿ ಅಂತ ಇದ್ದಾರೆ. ಇದು ಸರ್ಕಾರ ಮಟ್ಟದಲ್ಲಿ ಗಮನ ತರ್ಕೊಂಡು ತಗೊಂಡೋಗಿ ಈ ವಿಕಲಾಂಗಲ ಸಬ್ಜೆಕ್ಟ್ ನೀವು ಒಂಚೂರು ಮನವರಿಕೆ ಮಾಡಿಸ್ಬೇಕಿತ್ತು.
ಸರ್ ನಮಸ್ತೆ, ನಿಮ್ಮ ಹೆಸರು?
ಆನಂದ.
ಇನ್ನೇನು ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ಒಂದು ಎರಡೂವರೆ ಮೂರು ತಿಂಗಳಲ್ಲಿ ಯಾರು ಅಧಿಕಾರಕ್ಕೆ ಬರಬೇಕು?
ಹೌದು. ಹಾಂ, modi ಅವರೇ ಬರಬೇಕು.
ಯಾಕೆ ಸರ್ modi ಅವರು?
ಅವ್ರದ್ದು ಸ್ವಲ್ಪ ಫಾರಿನ್ ರಿಲೇಷನ್ಸು ಎಲ್ಲ ಚೆನ್ನಾಗಿದೆ. ಆಮೇಲೆ ಫ್ಯೂಚರ್ ಎಕಾನಮಿ ಚೆನ್ನಾಗಿದೆ ಅಬೌಟ್ ಇಂಡಿಯಾ.
ಈಗ ರಾಜ್ಯದ ಸ್ಥಿತಿ ನೋಡೋದಾದ್ರೆ ರಾಜ್ಯದಲ್ಲಿ congress ಸರ್ಕಾರ ಇದೆ, ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ.
ಅದ್ರ ಬಗ್ಗೆ congress ಸರ್ಕಾರ ಬಂದು.
ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಏನು ಹೇಳ್ತೀರಿ ಸರ್?
ಹೌದು. ಇದು ತಕ್ಕ ಮಟ್ಟಿಗೆ ಲೋಕಸಭಾ ಎಲೆಕ್ಷನ್ನು ಆಗೋದ್ರವರೆಗೂ ಇರೋದು ಡೌಟು. ಅದು ಲೋಕಸಭಾ ಎಲೆಕ್ಷನ್ನು ಆದ ನಂತರ ಏಳು ಬೀಳು ನೋಡಿಕೊಂಡು ಅವರು ಅದನ್ನೆಲ್ಲ ಹಿಂಪಡಿತಾರೆ.
ಈಗ ಮಾಗಡಿ ಶಾಸಕ ಬಾಲಕೃಷ್ಣ ಅವರು ಮೊನ್ನೆ ಮೊನ್ನೆ ಅಷ್ಟೇ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಲೋಕಸಭಾ ಎಲೆಕ್ಷನ್ ಅಲ್ಲಿ ಬಿಜೆಪಿಯನ್ನು ಸೋಲಿಸಿ congress ಅನ್ನು ಗೆಲ್ಲಿಸದಿದ್ರೆ ಗ್ಯಾರಂಟಿ ಯೋಜನೆಗಳನ್ನು ರದ್ದು ಮಾಡ್ತೇವೆ ಅಂತೇಳಿ.
ಹೌದು. ಹಾಂ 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 ಅದು ಆಗಕ್ಕೆ ಆಗೋದಿಲ್ಲ. ಯಾಕಂದರೆ ಫುಲ್ಲು ಮೆಜಾರಿಟಿಯಲ್ಲಿ ಬಂದಿರೋದ್ರಿಂದ congress ಅವರು ಕೋತಿ ಕೈಗೆ ಮಾಣಿಕ್ಯ ಕೊಟ್ಟಂಗೆ ಆಗೋಗ್ಬಿಟ್ಟಿದೆ. ಇನ್ನೇನು ಮಾಡೋಕ್ಕಾಗೋದಿಲ್ಲ. ಐದು ವರ್ಷ ನಾವು ಅನುಭವಿಸ್ಲೇಬೇಕು.
ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಆಲಂ ಪಾಷ.
ಸರ್, ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ಯಾರು ಅಧಿಕಾರಕ್ಕೆ ಬರಬೇಕು
ಹಾಂ, ಯಾರು ಬಂದರೂ ಏನು ಸರ್ ಇಲ್ಲಿ ಆಟೋವ್ರಿಗಂತೂ ಬಿಸ್ನೆಸ್ ಇಲ್ಲ. ಹಾಂ, ಈ ಓಲಾ ಊಬರಿಂದನೇ ಜಾಸ್ತಿ ದುಡಿತಾ ಇರೋದು, ನಮಗಂತೂ ಇದಿಲ್ಲ. ಯಾರು ಬಂದರೂ ಇನ್ನೇನು ಹೇಳಿ, ಏನು ಮಾಡ್ತಾಯಿದ್ದಾರೆ ಗೌರ್ಮೆಂಟ್?
ಸರ್? ಈಗ ರಾಜ್ಯದಲ್ಲಿ congress ಗೌರ್ಮೆಂಟ್ ಇದೆ, ಐದು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದಾರೆ
ಏನು ಏನು ಬ ಏನು ಬಸ್ಗೆ ಎಲ್ಲ ಫ್ರೀ ಮಾಡೋರಲ್ಲ, ಯಾರು ಹತ್ತೋರೇ ಇಲ್ಲ, ಆಟೋನಲ್ಲಿ ಹತ್ತೋರೇ ಇಲ್ಲ, ಗಾಡಿನಲ್ಲಿ ಆಟೋನಲ್ಲಿ ಹತ್ತೋರೇ ಇಲ್ವಲ್ಲ ಸರ್.
ಸರ್. ಬಸ್ಗೆ ಫ್ರೀ ಸರ್, ಈಗ ಬಸ್ ಎಲ್ಲ ಫ್ರೀ ಮಾಡಿದ್ರು. ಈಗ ಮನೆ ಒಡತಿಗೆ ಎರಡು ಸಾವಿರ ರೂಪಾಯಿ ಅಂತೇಳಿ ಕೊಟ್ಟರು, ಯುವ ನಿಧಿ ಅಂತೇಳಿ ಮೂರು ಸಾವಿರ.
ಹಾಂ, ಈ ತಿಂಗಳು ಬರುತ್ತೆ, ತಿರ್ಗಾ ಮತ್ತೆ ಇನ್ನೂ ಏನು ತಿಂಗಳು ಹೇಳಿದ್ರೆ ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತಾರೆ ಅಷ್ಟೇ.
ಸರ್ ಈಗ ಬಸ್ಸೆಲ್ಲ ಫ್ರೀ ಬಿಟ್ಟರು ಅಲ್ಲ, ಬಸ್ಸೆಲ್ಲ ಫ್ರೀ ಬಿಟ್ಟರು.
ಏನು ಫ್ರೀ ಮಾಡಲಿಲ್ಲ. ಹಾಂ, ಹೌದು.
ಈಗ ಆಟೋದವರಿಗೆ ಬಾಡಿಗೆ ಸಿಗ್ತಿದೆಯಾ ಸರ್ ಸರಿಯಾಗಿ?
ಎಲ್ಲಿ ಸಿಗ್ತಾಯಿದೆ ಸರ್ ಬಾಡಿಗೆ? ಅವ ಬಿಸ್ನೆಸ್ಸೇ ಡೌನ್ ಆಗಿಬಿಟ್ಟಿದೆ, ಏನಿಲ್ಲ. ಎಲ್ಲಿ ಹತ್ತೋರೇ ಯಾರು ಇಲ್ವಲ್ಲ.
ಈಗ ಬಾಲಕೃಷ್ಣ ಅವರೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಲೋಕಸಭಾ ಚುನಾವಣೆಯಲ್ಲಿ congress ಅನ್ನು ಗೆಲ್ಲಿಸದಿದ್ರೆ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಸ್ಟಾಪ್ ಮಾಡ್ತೇವೆ ಅಂತೇಳಿ.
ಏನಂತ? ಹಾಂ, ಎಲ್ಲ ಸ್ಟಾಪ್ ಮಾಡ್ತಾರಂತ.
ಹಾಂ
ಸ್ಟಾಪ್ ಮಾಡಿದ್ರೆ ಒಳ್ಳೆಯದು ಸರ್, ಸ್ಟಾಪ್ ಮಾಡಿದ್ರೆ ಒಳ್ಳೆಯದು, ಬಿಸ್ನೆಸ್ ನಡೀತದೆ ಸ್ವಲ್ಪ. ಈ ಲೇಡೀಸೆಲ್ಲ ಹತ್ತಾ ಇದ್ದಾರಲ್ಲ ಬಸ್ಸಲ್ಲಿ, ಅದು ಕಡಿಮೆ ಆಗುತ್ತೆ ಸ್ವಲ್ಪ. ಮೂರು ಕೆ ಜಿ ಅಕ್ಕಿ ಕೊಡ್ತಾ ಇದ್ದಾರೆ ಸರ್, ಅದು ಮೂರು ಕೆ ಜಿ ಅಕ್ಕಿ ಕೊಡ್ತೀನಿ, ಮಿಕ್ಕಿದ್ದು ಬ್ಯಾಂಕಲ್ಲಿ ಹಾಕ್ತೀನಿ ಅಂತಾರೆ. ಅಲ್ಲಿ ಹೋಗಿ ಕೇಳಿ, ಬ್ಯಾಂಕಲ್ಲಿ ಹೋಗಿ ಕೇಳಿ ನೀವು, ಅದೇ ದುಡ್ಡಿಗೆ ಹೇಳ್ತಾರೆ ಅವರು.
ಹಾಂ, ಇವತ್ತು ಈ ತಿಂಗಳು ಬಂದಿಲ್ಲ, ಹೋಗಿ ಬರೋ ತಿಂಗಳು ಚೆಕ್ ಮಾಡಿ ಇದು ಮಾಡಿ ಅಂತಾರೆ. ಅದು ಏನು ಸರಿ ಇಲ್ಲ ಸರ್. ಅದೂ ಮೂರು ಕೆ ಜಿ ಅಕ್ಕಿ ಕೊಡ್ತಾರೆ.
ಏನು ಗ್ಯಾರಂಟಿ ಯೋಜನೆ ಬೇಡ ಅಂತ ಹೇಳ್ತೀರಿ?
ಹಾಂ, ಹೌದು ಸರ್.
ಯಾರಾದರೂ ಬರಲಿ, ಬಟ್ ದೇಶಕ್ಕೆ ಎಲ್ಲದಕ್ಕೂ ಒಳ್ಳೇದು ಮಾಡಿದ್ರೆ ತುಂಬ ಒಳ್ಳೆಯದು.
ಯಾರು ಬರಬೇಕು ಒಳ್ಳೆಯವ್ರು ಮಾಡು ಒಳ್ಳೆ ಕೆಲಸ ಮಾಡುವವರು ನಿಮಗೆ? ಈಗ ಒಂದು ಒಂದು ಕಡೆ modi ಅವರಿದ್ದಾರೆ, ಇನ್ನೊಂದು ಕಡೆ ಇಂಡಿಯಾ ಗಠಬಂಧನ್ ಇದೆ.
ಯಾರಿದ್ದಾರೆ ಒಳ್ಳೆ ಕೆಲಸ ಮಾಡೋರು? modi ಅವರೇ ಬಿಡಿ, ಇಂಡಿಯಾ ಗಠಬಂಧನ್ ಆಗಲ್ಲ, ಆಗೋದಿಲ್ಲ.
ಯಾಕೆ ಸರ್ ಆಗಲ್ಲ?
ಇವಾಗ ಚಿದ್ರ ಚಿದ್ರಗೊಂಡಿದಂದರೆ ಯಾರು ಬರ್ತಾರೆ?
ಈಗ ರಾಜ್ಯದಲ್ಲಿ ಐದು ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತಿದ್ದಾರೆ.
ಯಾವ್ದ್ಯಾವುದು?
ಮನೆ ಇಡೋದಿಗೆ ಎರಡು ಸಾವಿರ ರೂಪಾಯಿ, ಯುವ ನಿಧಿ,
ಹ್ಞೂ ಏನಕ್ಕೆ ಎರಡು ಸಾವಿರ ಕೊಡ್ತವ್ರೆ?
ಇದೆಲ್ಲ ಸಿಗ್ತಿದೆಯಾ ಸರ್?
ಒಂದು ಮನೆಗೆ ಎರಡು ಸಾವಿರ ರೂಪಾಯಿ ಸಿಕ್ಕಿದ್ರೆ ಸಾಕಾ? ಎರಡು ಸಾವಿರ ರೂಪಾಯಿ ಬಂದರೆ ಯಾರಿಗೆ ಸೇರತ್ತೆ? ನಾಲ್ಕು ಸಾವಿರ ಕೊಡಲಿ, ಹತ್ತು ಸಾವಿರ ಕೊಡಲಿ, ರಿಟರ್ನ್ ಅವ್ರಿಗೆ ಹೋಗುತ್ತಾ?
ಈಗ ರಾಹುಲ್ ಗಾಂಧಿ ಅವರು ಒಂದು ಕಡೆ ಭಾರತ್ ಜೋಡೋ ಮಾಡ್ತಿದ್ದಾರೆ, ಈ ಕಡೆ ಡಿ ಕೆ ಸುರೇಶ್ ಅವರು ಭಾರತ್ ತೋಡೋ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಡಿ ಕೆ ಸುರೇಶ್ ಅವರ ಭಾರತ್ ತೋಡೋ ಮಾಡ್ತವ್ರ?
ಏನು ಹಾ ಅಂದ್ರೆ ಅವರು ನಿನ್ನೆ ಅಷ್ಟೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಕರ್ನಾಟಕ ಸಪರೇಟ್ ರಾಷ್ಟ್ರ ಆಗ್ಬೇಕು ಅಂತೇಳಿ.
<laughs> ಆಗಲ್ಲ ಬಿಡಿ ಸರ್, ಅದೆಲ್ಲ ಅವ್ರದ್ದು ಮಾತೆಲ್ಲ ತುಂಬ ಸಣ್ಣದು ಅದೆಲ್ಲ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು.
modi ಅವರೇ ಅಂತ ಹೇಳಿ ಪಕ್ಕ ಅಂತ ಹೇಳಿ.
ಪಕ್ಕ ಪಕ್ಕ ನಾನ್ನೂರು ಪ್ಲಸ್ಸು.
ಎಷ್ಟು ಸೀಟ್ ಬರ್ಬೋದು ಈ ಸಲ? ನಾಲ್ನೂರು ಪ್ಲಸ್. ಇನ್ನೇನು ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ಯಾರು ಬರ್ಬೇಕು ಅಧಿಕಾರಕ್ಕೆ?
ಬಿ ಜೆ ಪಿನೇ ಬರೋದು.
ಯಾಕೆ ಸರ್ bjp?
ಏನು ಎಲ್ಲದರಲ್ಲೂ ಇಂಪ್ರೂವ್ ಮಾಡ್ತಾ ಇದ್ದಾರೆ, ಆದ್ದರಿಂದ.
ಈಗ ಐದು ಗ್ಯಾರಂಟಿಗಳನ್ನು ರಾಜ್ಯದಲ್ಲಿ ಕೊಟ್ಟಿದ್ದಾರೆ, ಏನು ಹೇಳ್ತೀರಿ ಗ್ಯಾರಂಟಿ ಬಗ್ಗೆ?
ಗ್ಯಾರಂಟಿ ಎಲ್ಲ ಅದೇನು ಅಷ್ಟು ಸಕ್ಸಸ್ ಆಗಲ್ಲ ಸರ್.
ಸಕ್ಸಸ್ ಆಗಲ್ಲ ಅಂತ ಹೇಳ್ತೀರಿ.
ಸಕ್ಸಸ್
modi ಅವರು ಬೇಕು ಅಂತ ಹೇಳ್ತೀರಿ.
ಹೌದು ಸರ್, ಹೌದು.
ಈ ಕಡೆ ನರೇಂದ್ರ modi ಅವರಿದ್ದಾರೆ, ಇನ್ನೊಂದು ಕಡೆ ಇಂಡಿಯಾ ಗಠಬಂಧನ್ ಇದೆ, ಯಾರಾಗಬೇಕು?
ನರೇಂದ್ರ modi ಅವರಾದರೆ ಚೆನ್ನಾಗಿರುತ್ತೆ.
ಯಾಕೆ ಸರ್ ನರೇಂದ್ರ modi ಅವರು?
ಅವರು ಎಲ್ಲ ಇದು ಮಾಡಿದ್ದಾರೆ, ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ.
ಈಗ ರಾಜ್ಯದಲ್ಲಿ congress ಗೌರ್ಮೆಂಟ್ ಬಂದಿದೆ, ಐದು ಗ್ಯಾರಂಟಿ ಯೋಜನೆಗಳನ್ನು ಕೊಡ್ತಿದ್ದಾರೆ. ಗ್ಯಾರಂಟಿ ಯೋಜನೆ ಬಗ್ಗೆ ಏನು ಹೇಳ್ತೀರಿ ಸರ್?
ಗ್ಯಾರಂಟಿ ಯೋಜನೆ ಬಗ್ಗೆ ಬಾಡಿಗೆ ಇಲ್ಲ ಸರ್, ತುಂಬ ಕಷ್ಟ ಆಗಿದೆ. ಫ್ರೀ ಮಾಡಿ ನಮಗೇನು ಅನುಕೂಲ. ಓಲಾ ಊಬರ್ ಮಾಡೋರು ಡೈಲಿ ಒಂದೂವರೆ ಎರಡು ಮಾಡ್ತಾರೆ. ನಾವು ಎಲ್ಲಿ ಒಂದು ಐನೂರು ಆರುನೂರು ರೂಪಾಯಿ ಮಾಡೋದೇ ರೋಡ್ ರೋಡ್ ಸುತ್ತಬೇಕು, ತುಂಬ ಕಷ್ಟ ಆಗಿದೆ.
ಈಗ ಫ್ರೀ ಬಸ್ ಬಿಟ್ಟದು ಕಷ್ಟ ಆಗಿದೆ ಅಂತ ಹೇಳ್ತೀರಿ ಆಟೋದವರಿಗೆ.
ಕಷ್ಟ ಅದು ಕಷ್ಟನೇ ಸರ್.
ಮನೆ ಇಡೋದಿಗೆ ಎರಡು ಸಾವಿರ ರೂಪಾಯಿ, ಯುವ ನಿಧಿ ಅಂತೇಳಿ ಮೂರು ಸಾವಿರ ರೂಪಾಯಿ ಇದೆಲ್ಲ ಸಿಗ್ತಿದೆಯಾ ಸರ್?
ಸಿಕ್ಕಿದ್ರು ನಮಗೇನು ವರ್ಕೌಟ್ ಆಗಲ್ಲ ಸರ್. ಹಾಂ.
ವರ್ಕೌಟ್ ಆಗಲ್ಲ ಅಂತ ಹೇಳಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.